Hello everyone, welcome to our channel. ಇವತ್ತಿನ ದಿವಸ ಒ ಬಿ ಸಿ ಸರ್ಟಿಫಿಕೇಟ್ ಅಂದರೆ ಕೇಂದ್ರ ಸರ್ಕಾರದಲ್ಲಿ ನಡೆಸುವಂತಹ ಎಕ್ಸಾಮಿನೇಷನ್ಸ್ಗೆ ಬೇಕಾಗಿರುವಂತಹ ಕೇಂದ್ರ ಸರ್ಕಾರದ ಒ ಬಿ ಸಿ ಸರ್ಟಿಫಿಕೇಟ್ಗೋಸ್ಕರ ಈ ನೋಟಿಫಿಕೇಷನಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿಂದ ಒಂದು ಒ ಬಿ ಸಿ ಸರ್ಟಿಫಿಕೇಟ್ ಕೊಡ್ತಾರೆ ಕೇಂದ್ರ ಸರ್ಕಾರದ ಎಕ್ಸಾಮಿನೇಷನ್ಗಳಿಗೆ ಅಪ್ಲೈ ಮಾಡೋದಕ್ಕೋಸ್ಕರ. For example U P S C, S S C ಇದ್ರ ಬಗ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಕೇಂದ್ರದ ಕಂದಾಯ ಆಯುಕ್ತಾಲಯ. ಸೊ ಮಾನ್ಯ ಮುಖ್ಯಮಂತ್ರಿಯವರ ವಿಶೇಷ ಕರ್ ಕರ್ತವ್ಯಾಧಿಕಾರಿಗಳು ಇವರಿಂದ ಬಂದಿರೋದು. O B C certificate renewal ಮಾಡುವ ಕುರಿತು ನಾಡ ಕಚೇರಿಯಿಂದ ನಾವೇನು ಒ ಬಿ ಸಿ ಸರ್ಟಿಫಿಕೇಟ್ ತೊಗೋತೀವಲ್ಲ, ತಹಶೀಲ್ದಾರ ಸಹಿ ತಗೊಂಡು ಆ ಸರ್ಟಿಫಿಕೇಟ್ ಮಾಡಿಸೋದ್ರ ಬಗ್ಗೆ ಕೆಲವೊಂದಷ್ಟು ಜನಗಳಿಗೆ ಪ್ರಾಬ್ಲಮ್ ಇದೆ. ಅದಕ್ಕೆ ಸೊಲ್ಯೂಷನ್ ಆಗಿ ಈ ಸೂಚನೆಯನ್ನು ಕಳಿಸಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ U P S C civil service ಪರೀಕ್ಷೆ ಆಕಾಂಕ್ಷಿಗಳಿಗೆ ಮತ್ತು S S C staff selection commission, ಅದು U P S C Union Public Service Commission, ಓಕೆನಾ? ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ಒ ಬಿ ಸಿ ಅಭ್ಯರ್ಥಿಗಳು ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಂತರದಿಂದ ಹನ್ನೊಂದು ಎರಡು ಇಲ್ಸ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅನುಮೋದನೆಗೊಂಡ ಕೇಂದ್ರ ಒ ಬಿ ಸಿ ಪ್ರಮಾಣ ಪತ್ರವನ್ನು ಪಡೆಯಲು ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಕೋರುವ ಬಗ್ಗೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಕೋರಿರುತ್ತಾರೆ. ಪರಿಶೀಲಿಸಲಾದ ಪರಿಶೀಲಿಸಲಾಗಿ ಕೇಂದ್ರ ಸರ್ಕಾರವು ಹೊರಡಿಸಿದ ಅಧಿಸೂಚನೆಯ ಪ್ರಕಾರ Civil Service Examination two thousand twenty ಫೈವ್ಗೆ ಅರ್ಜಿ ಸಲ್ಲಿಸುವ ಒ ಬಿ ಸಿ ಅಭ್ಯರ್ಥಿಗಳು, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಭ್ಯರ್ಥಿಗಳು ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಂತರದಿಂದ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಅನುಮೋದನೆಗೊಂಡ ಕೇಂದ್ರ ಒ ಬಿ ಸಿ ಪ್ರಮಾಣ ನೀಡಲು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆಯವರ ಅನುಮೋದನೆಯಂತೆ ಕರ್ನಾಟಕ ರಾಜ್ಯದ ಯು ಪಿ ಎಸ್ ಸಿ ಆಕಾಂಕ್ಷಿಗಳಿಗೆ ಕೇಂದ್ರ ಒ ಬಿ ಸಿ ಪ್ರಮಾಣ ಪತ್ರಕ್ಕಾಗಿ ಎರಡನೇ ಸಲ ಅರ್ಜಿ ಸಲ್ಲಿಸಲು ಎ ಜೆ ಎಸ್ ಕೆ ತಂತ್ರಾಂಶದಲ್ಲಿ ಅವಕಾಶ ಕಲ್ಪಿಸಲಾಗಿರುತ್ತದೆ. ಸದರಿ ಅವಕಾಶವನ್ನು ವಿ ವಿದ್ಯಾರ್ಥಿಗಳು ಸದುಪಯೋಗ ಪಡ್ಕೊಳ್ಬೇಕೆಂದು ಈ ಮೂಲಕ ತಿಳಿಸಿದ್ದಾರೆ.
ಇಲ್ಲಿ ಏನಂದರೆ, ಇವಾಗ ಯು ಪಿ ಎಸ್ ಸಿ ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡಬೇಕಂದ್ರೆ ನೀವು ಲಾಸ್ಟ್ ಇಯರ್ ಏಪ್ರಿಲ್ ಫಸ್ಟ್ ಆದಮೇಲೆ ಏನಿರುತ್ತೆ ಅಲ್ಲಿಂದ ತೊಗೋಬೇಕು. ನೀವು ಲಾಸ್ಟ್ ಟೈಮ್ ಅಪ್ಲೈ ಮಾಡಬೇಕಾದ್ರೆ ಫೆಬ್ರವರಿಗೆ ತೊಗೊಬಿಟ್ಟಿರ್ತೀರ ಅಂದ್ಕೊಳ್ಳಿ, ಇನ್ನೇನು ಅಪ್ಲೈ ಮಾಡಬೇಕು, ಒಂದು ವರ್ಷದ್ದಿರುತ್ತೆ ಅಂತ. ಇವಾಗ ನೀವು ಫೆಬ್ರವರಿಗೆ ಮತ್ತೆ ಅಪ್ಲೈ ಮಾಡಬೇಕಂದ್ರೆ ಆಗಲ್ಲ, ಯಾಕಂದರೆ ಒನ್ ಇಯರ್ ಅಲ್ವಾ ವ್ಯಾಲಿಡಿಟಿ. ವ್ಯಾಲಿಡಿಟಿ ಆಲ್ರೆಡಿ ಇರಬೇಕಾದ್ರೆ ಹೇಗಾಗುತ್ತೆ ಅಲ್ವಾ? ಬಟ್ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ತೊಗೊಂಡಿರೋದು, ಬಟ್ ಯು ಪಿ ಎಸ್ ಸಿಯಲ್ಲಿರೋ ನೋಟಿಫಿಕೇಷನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಒಂದರ ನಂತರ ಇರುವಂತಹ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕು ಅಂತ ಕೊಟ್ಟಿರ್ತಾರೆ. ಬಟ್ ನೀವು ಫೆಬ್ರವರಿಯಲ್ಲೇ ತೊಗೊಬಿಟ್ಟಿದ್ರೆ ಇವಾಗ ಇನ್ನೂ ಒಂದು ವರ್ಷ ಮುಗ್ದಿರಲ್ಲ. ನೋಟಿಫಿಕೇಷನಲ್ಲಿ ಕೊಟ್ಟಿರೋದಕ್ಕೂ ಇಲ್ಲಿರೋದಕ್ಕೂ ತುಂಬ ಕನ್ಫ್ಯೂಷನ್ ಆಗಿರುತ್ತೆ. ಒನ್ ಇಯರ್ ವ್ಯಾಲಿಡಿಟಿ ಫೆಬ್ರವರಿ, ಏನಪ್ಪ ಇದು ಆಗ್ತಾ ಇಲ್ಲಲ್ಲ, ಒನ್ ಇಯರ್ ಇನ್ನೂ ವ್ಯಾಲಿಡಿಟಿ ಮುಗ್ದಿಲ್ಲ, ಅಲ್ಲಿ ನೋಡಿದ್ರೆ ಏಪ್ರಿಲ್ ಮೇಲೆ ಇರುವಂತಹ ಸರ್ಟಿಫಿಕೇಟ್ನೇ ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಈ ಕನ್ಫ್ಯೂಷನ್ಗೆ ನಮ್ಮ ರಾಜ್ಯ ಸರ್ಕಾರದಿಂದ ಈ ನೋಟಿಫಿಕೇಷನ್ ಮೂಲಕ ನಿಮಗೆ ಖಾತ್ರಿಪಡಿಸಿದ್ದಾರೆ. ಯಾರ್ಯಾರು ಅಪ್ಲೈ ಮಾಡಬೇಕು ಅಂತಿದ್ದೀರಾ, ತಕ್ಷಣ ಅಪ್ಲೈ ಮಾಡಿ. ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಈಗ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಅಪ್ಲೈ ಮಾಡಿ ಬೇಗ ಒ ಬಿ ಸಿ ಸರ್ಟಿಫಿಕೇಟ್ ತೊಗೊಂಡು ಯು ಪಿ ಎಸ್ ಸಿ ಎಕ್ಸಾಮಿನೇಷನ್ಗೆ ಬರೀರಿ, ಓಕೆನಾ? ವಿತಿನ್ ನೋಟಿಫಿಕೇಷನ್ ಲಾಸ್ಟ್ ಡೇಟ್ ಅಷ್ಟರಲ್ಲಿ ನೀವು ಅಪ್ಲೈ ಮಾಡಬೇಕು, ಓಕೆನಾ? Thank you. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ರಾಂಗ್ ಇದೆ ಸಾರಿ. ಓಕೆ, ಬಾಯ್ ಬಾಯ್.